ಶ್ರೀ ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಹದಿನೈದೇ ನಿಮಿಷಗಳಲ್ಲಿ ಅನ್ನುವ ಸರಣಿಯಲ್ಲಿ ಮುಂದಿನ ಭಾಗಕ್ಕೆ ನಿಮಗೆ ಸ್ವಾಗತ. ಈ ಭಾಗದಲ್ಲಿ ನಾವು ಭಗವದ್ಗೀತೆಯ ಎರಡನೇ ಅಧ್ಯಾಯ ಸಾಂಖ್ಯ ಯೋಗದ ಮುಂದಿನ ಭಾಗವನ್ನು ನೋಡೋಣ. ನಮ್ಮ ಹಿಂದಿನ ವಿಡಿಯೋನಲ್ಲಿ ನಾವು ಸಾಂಖ್ಯಯೋಗದ ಮೂವತ್ತು ಶ್ಲೋಕಗಳನ್ನು ನೋಡಿದ್ವಿ. ಅದರ ಹಿನ್ನೋಟದಲ್ಲಿ ಅರ್ಜುನನ ದುಃಖ ಮೊದಲಿಗೆ ಬಂತು, ನಂತರ ಆತ್ಮವಿಚಾರ, ಆತ್ಮದ ಸ್ವರೂಪ, ದೇಹದ ಸ್ವರೂಪ ಇವೆರಡು ವಿವರಿಸ ವಿವರಿಸಲ್ಪಟ್ಟವು. ಇನ್ನು ಮುಂದಕ್ಕೆ ಹೋಗೋಣ. ಇನ್ನು ಈ ಮೂವತ್ತೊಂದರಿಂದ ಮೂವತ್ತೆಂಟನೇ ಶ್ಲೋಕಗಳಲ್ಲಿ ಅವನು ಕೃಷ್ಣ ಪರಮಾತ್ಮ ಸ್ವಧರ್ಮದ ವಿಷಯ, ಅಂದರೆ ವರ್ಣಾಶ್ರಮ ಧರ್ಮದ ವಿಷಯವನ್ನು, ವಿಶೇಷವಾಗಿ ಕ್ಷತ್ರಿಯ ಧರ್ಮದ ವಿಷಯವನ್ನು ಅರ್ಜುನನಿಗೆ ಅನ್ವಯಿಸುವ ಹಾಗೆ ಹೇಳ್ತಾನೆ. ಈ ಭಾಗವನ್ನು ಕೆಲವು ವಿದ್ವಾಂಸರುಗಳು ಯಾದೃಚ್ಛಿಕ, ಆನುಷಂಗಿಕ, ಇನ್ಸಿಡೆಂಟಲ್ ಅಂತ ಹೇಳೋದು ಉಂಟು. ಮೊದಲಿಗೆ ಏನು ಹೇಳ್ತಾನೆ ಅಂತಂದರೆ, ಕ್ಷತ್ರಿಯನಿಗೆ ಧರ್ಮಯುದ್ಧಕ್ಕಿಂತ ಶ್ರೇಯಸ್ಕರವಾದದ್ದು ಇನ್ನು ಯಾವುದೂ ಇಲ್ಲ. ಧರ್ಮ್ಯಾತ್ ಯುದ್ಧಾತ್ ಅನ್ಯಃ ಶ್ರೇಯಃ ನ ವಿದ್ಯತೆ ಅಂತ ಹೇಳ್ತಾನೆ. ಮುಂದಕ್ಕೆ ಈ ಧರ್ಮದ ಸಂಗ್ರಾಮವನ್ನು ಮಾಡದಿದ್ದರೆ ನಿನಗೆ ಅಪಕೀರ್ತಿ, ಪಾಪ, ಕಳಂಕ, ನಿಂದೆ ಬರುತ್ತೆ ಅಂತ ಹೇಳ್ತಾನೆ. ಆಮೇಲೆ ಹತೋವಾ ಪ್ರಾಪ್ಸ್ಯಸಿ ಸ್ವರ್ಗಂ ಜಿತ್ವಾವಾ ಭೋಕ್ಷ್ಯಸೇ ಮಹೀಂ, ಅಂದರೆ ಮಡಿದರೆ ಸ್ವರ್ಗ, ಗೆದ್ದರೆ ಸಾಮ್ರಾಜ್ಯ ಅಂತ ಹೇಳ್ತಾನೆ. ಈ ಯುದ್ಧದಿಂದ ಯುದ್ಧದಿಂದ ನೀನು ಪಲಾಯನ ಮಾಡಬೇಡಪ್ಪ ಅಂತ ಹೇಳ್ತಾನೆ. ಪಲಾಯನದಿಂದ ಅಪಕೀರ್ತಿಯೇ ನಿನಗೆ ಬರುವಂಥದ್ದು. ನೀನು ಕರುಣೆಯಿಂದ ಯುದ್ಧದಿಂದ ಹೋದೆ ಅಂತ ಯಾರೂ ಹೇಳಲ್ಲ, ನೀನು ಭಯದಿಂದ ಹೋದೆ ಅಂತ ಹೇಳ್ತಾರೆ. ಆದ್ದರಿಂದ ನೀನು ಯುದ್ಧ ಭೂಮಿಯಿಂದ ನೀನು ಪಲಾಯನ ಮಾಡಬೇಡಪ್ಪ ಅಂತ ಹೇಳ್ತಾನೆ ಕೃಷ್ಣ ಪರಮಾತ್ಮ ಅರ್ಜುನಂಗೆ. ಇನ್ನು ಮೂವತ್ತೆಂಟನೇ ಶ್ಲೋಕ ಅತ್ಯಂತ ಪ್ರಧಾನವಾದದ್ದು ಅಂತ ಹೇಳ್ತಾರೆ. ಸುಖ ದುಃಖೇ ಸಮೇ ಕೃತ್ವ ಲಾಭ ಲಾಭೌ ಜಯ ಅಜಯೌ ತಥೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಂ ಅವಾಪ್ಸ್ಯಸಿ ಅಂತ ಹೇಳ್ತಾನೆ.
ಕೃಷ್ಣ. ಅಂದರೆ ಸುಖ ದುಃಖ, ಲಾಭ ನಷ್ಟ, ಗೆಲುವು ಸೋಲು ಇವುಗಳನ್ನೆಲ್ಲ ಸಮಾನವಾಗಿ ನೋಡಿ ನಿನ್ನ ಕರ್ತವ್ಯವನ್ನ ಆಚರಿಸು ಅಂತ ಹೇಳ್ತಾನೆ. ಆಗ ನಿನಗೆ ಪಾಪವು ಬರುವುದಿಲ್ಲ ಅಂತ ಹೇಳ್ತಾನೆ. ಇಲ್ಲಿ ಸುಖ ದುಃಖ ಲಾಭ ನಷ್ಟ ಇವುಗಳೆಲ್ಲ ದ್ವಂದ್ವಗಳು. ದ್ವಂದ್ವಗಳು ಅಂತಂದ್ರೆ ವಿರುದ್ಧಗಳು, ಪರಸ್ಪರ ವೈರುಧ್ಯವನ್ನ ಸ್ವಭಾವವನ್ನ ಹೊಂದಿರುವಂಥವುಗಳು. ಅವುಗಳನ್ನ ನೀನು ಸಮನಾಗಿ ನೋಡು ಅಂತ ಹೇಳ್ತಿದ್ದಾನೆ. ಕೆಲವು ವಿದ್ವಾಂಸರ ಪ್ರಕಾರ ಇದೇ ಕರ್ಮ ನಿಜವಾದ ಕರ್ಮಯೋಗ ಅಂತ ಹೇಳೋದು ಉಂಟು. ಇನ್ನು ಮುಂದಕ್ಕೆ ಹೋಗ್ತಾ ಮೂವತ್ತೊಂಬತ್ತರಿಂದ ಐವತ್ತೆರಡರವರೆಗೂ ಕರ್ಮಯೋಗದ ವಿವರಣೆ ಬರುತ್ತೆ. ಏಷಾತೇ ವಿಹಿತಾ ಸಾಂಖ್ಯೇ ಅಂತ ಹೇಳಿ ಇಲ್ಲಿಯವರೆಗೆ ನಾವು ಸಾಂಖ್ಯದ ಬಗ್ಗೆ ಹೇಳಿದ್ವಪ್ಪ, ಇನ್ ಮುಂದಕ್ಕೆ ಕರ್ಮಯೋಗದ ಬಗ್ಗೆ ಹೇಳ್ತೀನಿ ಅಂತ ಹೇಳ್ತಾನೆ, ಪ್ರಾರಂಭಿಸ್ತಾನೆ ಕೃಷ್ಣ. ಈ ಕರ್ಮಯೋಗದಲ್ಲಿ ಅಭಿಕ್ರಮನಾಶವಿಲ್ಲ, ನೇಹಾಭಿಕ್ರಮನಾಶೋಸ್ತಿ ಪ್ರತ್ಯವಾಯೋ ನ ವಿದ್ಯತೆ ಅಂತ ಹೇಳ್ತಾನೆ. ಅಭಿಕ್ರಮನಾಶ ಅಂತಂದ್ರೆ ಒಮ್ಮೆ ಪ್ರಾರಂಭಿಸಿದರೆ, ಪ್ರಾರಂಭಿಸಿ ಮಧ್ಯದಲ್ಲಿ ಬಿಟ್ಟರೆ, ಅಂದ್ರೆ ಮೃತ್ಯು ಸಂಭವಿಸಿ ಅಥವಾ ಯಾವುದಕ್ಕಾದರೂ ಕಾರಣಕ್ಕೋಸ್ಕರ ಕರ್ಮಯೋಗವನ್ನು ಮಧ್ಯದಲ್ಲಿ ಬಿಟ್ಟರೆ ಅದರಿಂದ ನಿನಗೆ ಅಭಿಕ್ರಮ ನಾಶವಿಲ್ಲ, ಬಿಟ್ಟ ನಾಶವಾಗೋದಿಲ್ಲ. ಅದು ಏನೇನು ಇದುವರೆಗೂ ಮಾಡಿದ್ಯೋ ಅದರಿಂದ ಮುಂದುವರ್ಕೊಂಡು ಹೋಗ್ತೀಯಾ ಅಂತ ಹೇಳ್ತಾನೆ. ಪ್ರತ್ಯವಾಯ ಅಂತಂದ್ರೆ ನಿನಗೆ ಪಾಪಗಳು ಅಂಟುವುದಿಲ್ಲ ಅಂತ ಹೇಳ್ತಾನೆ. ಆಮೇಲೆ ವ್ಯವಸಾಯಾತ್ಮಿಕ ಬುದ್ಧಿ ಏಕೇಹ ಅಂತ ಹೇಳ್ತಾನೆ. ನಿಶ್ಚಯಾತ್ಮಕವಾದ ಬುದ್ಧಿ ಏಕನಿ ಏಕನಿಷ್ಠವಾದದ್ದು. ಅಂದರೆ ಕೆಲವು ಅಭಿ ವಿದ್ವಾಂಸರ ಪ್ರಕಾರ, ಭಾಷ್ಯಕಾರರ ಪ್ರಕಾರ, ಮುಮುಕ್ಷು ಮೋಕ್ಷಕ್ಕೆ ಆಕಾಂಕ್ಷಿಯಾದಂಥವನಿಗೆ ಮೋಕ್ಷ ಒಂದೇ ಗುರಿಯಾಗಿರುತ್ತೆ, ಬೇರೆ ಯಾವುದೂ ಗುರಿ ಇರೋದಿಲ್ಲ. ಐಹಿಕ ಈ ಆಮುಷ್ಮಿಕ ಗುರಿಗಳು ಯಾವುದೂ ಇರೋದಿಲ್ಲ, ಮೋಕ್ಷ ಒಂದೇ ಗುರಿ, ಅಂಥದ್ದೇ ನಿಶ್ಚಯಾತ್ಮಕ ಬುದ್ಧಿ ಅಂತ ಕೆಲವು ಭಾಷ್ಯಕಾರರು ಹೇಳ್ತಾರೆ. ಈ ನಿಶ್ಚಯಾತ್ಮಕ ಬುದ್ಧಿ ಇಲ್ಲದಿದ್ದರೆ, ಇಲ್ಲದವರ ಬುದ್ಧಿ ಹೇಗಿರುತ್ತಪ್ಪ ಅಂತಂದ್ರೆ ಶಾಖೆ ಉಪಶಾಖೆಗಳನ್ನ ಹೊಂದಿ ಅನಂತವಾಗಿರುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಒಂದು ನಮ್ಮ ಚಿಕ್ಕ ಒಂದು ಚಿಕ್ಕ ನಿದರ್ಶನ ಅಂತಂದ್ರೆ, ವ್ಯವಸಾಯಾತ್ಮಿಕ ಬುದ್ಧಿಯಾದದ್ದು ತೆಂಗಿನ ಮರದಂತೆ ನೆಟ್ಟಿಗಿದ್ರೆ, ಅವ್ಯವಸಾಯಾತ್ಮಿಕವಾದ ಬುದ್ಧಿ ಶಾಖೆ ಉಪಶಾಖೆಗಳನ್ನು ಹೊಂದಿರತಕ್ಕಂಥ ಬುದ್ಧಿ ಇನ್ನಿತರ ಮರಗಳ ಹಾಗೆ ಇರುತ್ತೆ ಅನ್ನೋದನ್ನ ಒಂದು ಚಿಕ್ಕ ಉದಾಹರಣೆನ ಅವನು ಗಮನಿಸಬಹುದಾಗಿದೆ. ಇನ್ನು ಮುಂದಕ್ಕೆ ಸ್ವರ್ಗ ಆದಿ ಭೋಗೈಶ್ವರ್ಯಗಳಲ್ಲಿ ಆಸಕ್ತಿ ಉಳ್ಳವರ ಮನಸ್ಸಿನಲ್ಲಿ ಏಕನಿಷ್ಠೆ ಇರುವುದಿಲ್ಲಪ್ಪ ಅಂತ ಹೇಳ್ತಾನೆ ಕೃಷ್ಣ.
ನಂತರ ಶ್ಲೋಕ ನಲವತ್ತೊಂಬ ಏಳನೇ ಶ್ಲೋಕ ಅತ್ಯಂತ ಪ್ರಧಾನವಾದ ಶ್ಲೋಕ ಅಂತ ಹೇಳ್ತಾರೆ. ನಮ್ಮ ಭಾರತ ಸರ್ಕಾರ ಎಪ್ಪತ್ತೆಂಟನೇ ಇಸ್ವಿನಲ್ಲಿ ಭಗವದ್ಗೀತೆಯ ಒಂದು ಅಂಚೆ ಚೀಟಿ ಮಾಡಿದ್ರಲ್ಲಿ ಈ ಶ್ಲೋಕದ ಮೊದಲನೆಯ ಅರ್ಧ ಇದೆ. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮಫಲ ಹೇತುರ್ಭೂಹು ಮಾತೇ ಸಂಗೋಸ್ತು ಅಕರ್ಮಣಿ ಅನ್ನೋದೇ ಈ ನಲವತ್ತೇಳನೇ ಶ್ಲೋಕ. ಅತ್ಯಂತ ಪ್ರಧಾನವಾದ ಶ್ಲೋಕಗಳಲ್ಲಿ ಒಂದು ಅಂತ ಹೇಳ್ತಾರೆ. ನಿನಗೆ ಅಧಿಕಾರ ಇರುವುದು ಕರ್ಮಾಚರಣೆಯಲ್ಲಿ ಮಾತ್ರ, ಅದರ ಫಲಗಳಲ್ಲಿ ಫಲದಲ್ಲಿ ನಿನಗೆ ಅಧಿಕಾರವಿಲ್ಲ ಅಂತ ಹೇಳ್ತಾನೆ ಕೃಷ್ಣ ಪರಮಾತ್ಮ ಮೊದಲನೇ ಅರ್ಥದಲ್ಲಿ. ನಂತರ ಕರ್ಮಫಲಕ್ಕೆ ಕಾರಣವಾಗದೇ ಇರಪ್ಪ ನೀನು ಅಂತ ಹೇಳಿ ಕರ್ಮ ಬಿಡುವ ಬಿಡುವುದರಲ್ಲಿ ಪ್ರೀತಿಯನ್ನು ಇಡಬೇಡ ಅಂತ ಹೇಳ್ತಾನೆ. ಕರ್ಮ ಮಾಡದೇ ಇರೋದ್ರಲ್ಲಿ ನಿನಗೆ ಪ್ರೀತಿ ಬೇಡ, ಕರ್ಮದಲ್ಲಿ ಮಾತ್ರ ಆಸಕ್ತಿ ಅಧಿಕಾರ ಇರುವಂಥದ್ದು ಆಗಿರು, ಫಲದಲ್ಲಿ ಆಸಕ್ತಿಯನ್ನು ಇಡಬೇಡ, ಅಧಿಕಾರವೂ ಇಲ್ಲ ನಿನ್ಗೆ ಆಸಕ್ತಿಯೂ ಬೇಡ ಅಂತ ಹೇಳ್ತಾನೆ. ಇಲ್ಲಿ ಎರಡು ಥರದ ಕರ್ಮಗಳನ್ನು ಹೇಳ್ತಾರೆ. ಒಂದು ಕಾಮ್ಯ ಕರ್ಮ, ಇನ್ನೊಂದು ನಿಷ್ಕಾಮ ಕರ್ಮ ಅಂತ ಹೇಳಿ. ಕಾಮ್ಯ ಕರ್ಮ ಅನ್ನುವಂಥದ್ದು ಕಾಮನೆ, ಬಯಕೆ, ಫಲದಲ್ಲಿ ಆಸಕ್ತಿ ಇಟ್ಟು ಮಾಡುವ ಕರ್ಮಕ್ಕೆ ಕಾಮ್ಯ ಕರ್ಮ ಅಂತ ಕರೆಯೋದುಂಟು. ಇದರ ಫಲಗಳು ಅಲ್ಪ ಮತ್ತು ಅನಿತ್ಯ ಅಂತ ಹೇಳ್ತಾರೆ. ಆದರೆ ನಿಷ್ಕಾಮ ಕರ್ಮ ಅಂದರೆ ಫಲದಲ್ಲಿ ಆಸಕ್ತಿ ಇಲ್ಲದೆ ಮಾಡುವ ಕರ್ಮ, ಅರ್ಪಣಾಭಾವ, ಸೆನ್ಸ್ ಆಫ್ ಆಫರಿಂಗ್ ಇಂದ ಮಾಡುವಂತಹ ಕರ್ಮಗಳು. ಮತ್ತೆ ಇದು ಮುಂದಿನ ಅಧ್ಯಾಯಗಳಲ್ಲಿ ಬರುತ್ತೆ, ಅಕರ್ತೃತ್ವಾನುಸಂಧಾನ ಅಂತ ಹೇಳ್ತಾರೆ. ನಾನು ಮಾಡ್ತಾ ಇಲ್ಲ ಈ ಕರ್ಮವನ್ನ ಅನ್ನೋ ಭಾ ಮನೋಭಾವನೆಯಿಂದ ಮಾಡುವಂಥದ್ದರ ಫಲಗಳು ಅನಂತ ಮತ್ತು ನಿತ್ಯ ಅಂತ ಹೇಳ್ತಾರೆ. ಕೆಲವು ವರ್ಷಗಳ ಹಿಂದೆ ನಾನು ಪೇಜಾವರ ಮಠದ ಶ್ರೀಗಳಾದಂತಹ ಶ್ರೀ ಶ್ರೀ ವಿಶ್ವೇಶ್ವರ ತೀರ್ಥ ಶ್ರೀಪಾದಂಗಳವರ ಒಂದು ಪ್ರವಚನವನ್ನು ಕೇಳಿದಾಗ ಅವರು ಹೇಳಿದ್ದಿದ್ದು, ನಾವು ಯಾವ ಕೆಲಸವನ್ನು ಮಾಡಿದ್ರೂ ಕೂಡ ಮನೆಯ ಕೆಲಸವೇ ಆಗಲಿ ಆಫೀಸ್ ಕೆಲಸವೇ ಆಗಲಿ ಒಂದು ಪೂಜಾ ಭಾವದಿಂದ ಮಾಡಬೇಕು ಅಂತ ಹೇಳಿದರು. ಅರ್ಪಣಾ ಭಾವದಿಂದ ಮಾಡಬೇಕು ಅಂತ ಹೇಳಿದ್ದನ್ನು ನಾನು ಇಲ್ಲಿ ನೆನಪಿಸ್ಕೋತೇನೆ. ಇನ್ನು ಮುಂದಕ್ಕೆ ಯೋಗದ ಬಗ್ಗೆ ಎರಡು ಶ್ಲೋಕಗಳಲ್ಲಿ ಹೇಳ್ತಾನೆ. ಒಂದು ಕಡೆ ಹೇಳ್ತಾನೆ ಸಮತ್ವಂ ಯೋಗ ಉಚ್ಯತೆ ಅಂತ ಹೇಳಿದ್ರೆ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನತೆಯನ್ನು ಹೊಂದುವುದೇ ಯೋಗ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ಯೋಗ ಕರ್ಮಸು ಕೌಶಲಂ ಅಂತ ಹೇಳ್ತಾನೆ ಕೃಷ್ಣ. ಕರ್ಮದಲ್ಲಿ ಜಾಣತನವೇ ಯೋಗ ಅಂತ ಹೇಳ್ತಾನೆ.
ಜಹಾತೀಹ ಉಭೇ ಸುಕೃತ ದುಷ್ಕೃತೆ ಅಂತ ಹೇಳ್ತಾನೆ. ಪಾಪ ಪುಣ್ಯಗಳಿಂದ ಬಿಡುಗಡೆ ಹೊಂದಪ್ಪ, ಯಾಕೆಂದ್ರೆ ಎರಡೂ ಸಂಕೋಲೆಗಳು ಅಂತ ಹೇಳ್ತಾರೆ. ಪುಣ್ಯ ಅನ್ನೋದು ಒಂದು ಬಂಗಾರದ ಸಂಕೋಲೆ ಆದರೆ, ಚೈನ್ ಆದರೆ, ಪಾಪ ಅನ್ನೋದು ಒಂದು ಕಬ್ಬಿಣದ ಸಂಕೋಲೆ ಅಂತ ಹೇಳೋದುಂಟು. ನಿನ್ನ ಬುದ್ಧಿಯನ್ನ ಆತ್ಮನಲ್ಲಿ ಸ್ಥಿರವಾಗಿ ನಿಲ್ಲಿಸು, ಆಗ ಯೋಗವನ್ನು ಪಡೆಯುವೆ ಅಂತ ಹೇಳ್ತಾನೆ. ಈ ಹಂತದಲ್ಲಿ ಅರ್ಜುನ ಒಂದು ಪ್ರಶ್ನೆಯನ್ನು ಕೇಳ್ತಾನೆ. ಸ್ಥಿತಪ್ರಜ್ಞ ಅಂದ್ರೆ ಯಾರಪ್ಪ? ಅವನ ನುಡಿ, ಅವನ ನಡೆ, ಅವನ ಕ್ರಿಯೆ ಹೇಗೆ ಅಂತ ಕೇಳ್ತಾನೆ. ಈ ಶ್ಲೋಕಗಳಲ್ಲಿ ಇದೆಲ್ಲ ಇದರ ವಿವರಣೆ ಬರುತ್ತೆ. ಮೊದಲಿಗೆ ಕೃಷ್ಣ ಉತ್ತರವನ್ನು ಹೇಳ್ತಾ, ಮನಸ್ಸಿನಲ್ಲಿ ಎಲ್ಲ ಕಾಮನೆಗಳನ್ನು ತ್ಯಜಿಸಿ, ಪ್ರಜಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥ ಮನೋಗತಾನ್ ಆತ್ಮನಿ ಏವ ಆತ್ಮನ ತುಷ್ಟಃ ಸ್ಥಿತಪ್ರಜ್ಞ ಅಂತ ಹೇಳ್ತಾನೆ. ಆತ್ಮನಲ್ಲಿ ನಿಂತು ಸಂತುಷ್ಟನಾದಂಥವನೇ ಅವನು ಸ್ಥಿತಪ್ರಜ್ಞ ಅಂತ ಹೇಳ್ತಾನೆ. ದುಃಖೇಶು ಅನುದ್ವಿಗ್ನ ಮನಾಹ, ದುಃಖದಲ್ಲಿ ಉದ್ವೇಗವಿಲ್ಲದೆ, ಸುಖೇಶು ವಿಗತ ಸ್ಪೃಹ, ಸುಖದಲ್ಲಿ ಆಸೆ ಇಲ್ಲದೆ, ವೀತರಾಗ ಭಯಕ್ರೋಧ, ಅವನು ಸ್ಥಿತಪ್ರಜ್ಞ ಸ್ಥಿತಧೀ ಅಂತ ಹೇಳ್ತಾನೆ. ರಾಗ ಅಂತಂದ್ರೆ ವ್ಯಾಮೋಹ, ಭಯ ಮತ್ತು ರೋಷ ಇಲ್ಲದವನು ಸ್ಥಿತಪ್ರಜ್ಞ. ಶುಭ ಅಶುಭಗಳನ್ನ ಪಡೆದರೂ ಕೂಡ ಶುಭಕ್ಕೆ ಮೆಚ್ಚುಗೆ ಮೆಚ್ಚು ಮೆಚ್ಚು ಮೆಚ್ಚು, ಅಶುಭಕ್ಕೆ ರೊಚ್ಚುಗಳಿಲ್ಲದವನು ಅಂತ ಹೇಳಿ ಈ ಮೆಚ್ಚು ರೊಚ್ಚು ಅನ್ನೋ ಪದಗಳನ್ನ ವಿದ್ಯಾವಾಚಸ್ಪತಿ ಬನ್ನಂಜೆ ಗೋವಿಂದಾಚಾರ್ಯರು ತಮ್ಮ ಭಗವಂತನ ನಲ್ನುಡಿ ಅನ್ನೋ ಕೃತಿನಲ್ಲಿ ಉಪಯೋಗಿಸಿದ್ದಾರೆ. ಅದನ್ನೇ ನಾವಿಲ್ಲಿ ಹೇಳಿದ್ದೇವೆ. ಇಂದ್ರಿಯಗಳನ್ನು ವಿಷಯಗಳಿಂದ ಎಳೆದುಕೊಳ್ಳುವವನು ಆಮೆಯ ಹಾಗೆ ಅಂಥೇಳಿ, ಯದಾ ಸಂಹರತೆ ಚಾಹಂ ಕೂರ್ಮೋಂಗಾನೀವ ಸರ್ವಶಃ ಅಂತ ಹೇಳ್ತಾನೆ. ಇಂದ್ರಿಯ ನಿಗ್ರಹ ಮತ್ತು ಇಂದ್ರಿಯ ಜಯ, ಜಿತೇಂದ್ರಿಯತ್ವ ಇದೇ ಸ್ಥಿತಪ್ರಜ್ಞದ ಲಕ್ಷಣಗಳು. ಸ್ಥಿತಪ್ರಜ್ಞದಲ್ಲಿ ಸ್ಥಿತಪ್ರಜ್ಞತೆಯಲ್ಲಿ ಪರ್ಯವಸಾನಗೊಳ್ಳುತ್ತವೆ ಅಂತ ಹೇಳ್ತಾನೆ. ಇನ್ನು ಮುಂದಕ್ಕೆ ಒಂದು ಚೈನ್ ರಿಯಾಕ್ಷನ್, ಹಂತ ಹಂತವಾಗಿ ಏನಾಗುತ್ತೆ ಅಂತ ಹೇಳ್ತಾನೆ. ಮನಸ್ಸಿನಲ್ಲಿ ವಿಷಯಗಳ ಚಿಂತನೆ ಇದ್ದಾಗ ಅದರಲ್ಲಿ ಆಸಕ್ತಿ ಉಂಟಾಗತ್ತೆ, ಸಂಘ ಉಂಟಾಗತ್ತೆ ಅಂತ ಹೇಳ್ತಾನೆ. ಸಂಘ ಅನ್ನೋದು ಕ್ರಮೇಣ ಕಾಮವಾಗುತ್ತೆ, ಅಂದರೆ ತೀವ್ರವಾದ ಬಯಕೆ ಆಗತ್ತೆ. ಅದರ ನಂತರ ಆ ತೀವ್ರವಾದ ಬಯಕೆ ಯಾವಾಗ ಈಡೇರೋದಿಲ್ವೋ ಅದು ಕೋಪ ಆಗತ್ತೆ. ಈ ಕೋಪದಿಂದ ವಿವೇಕ ಶೂನ್ಯತೆ ಬರುತ್ತೆ, ಅಂದರೆ ಅವನ ಬುದ್ಧಿ ತಲೆ ಕೆಳಕಾಗತ್ತೆ ಅಂತ ಹೇಳಿ ಇದರಿಂದ ಶಾಸ್ತ್ರದ ಶಾಸ್ತ್ರಾಚಾರದ ಮರವು ಉಂಟಾಗತ್ತೆ. ಯಾವಾಗ ಶಾಸ್ತ್ರಾಚಾರದ ಮರವು ಉಂಟಾಗುತ್ತೋ ಇದರಿಂದ ಬುದ್ಧಿಯ ನಾಶ, ಅಂದರೆ ನಿಶ್ಚಯಾತ್ಮಕ ಬುದ್ಧಿ, ಡಿಸೈಸಿವ್ ಡಿಸಿಷನ್ ಮೇಕಿಂಗ್ ಪವರ್, ಅದು ಹೊಟ್ಟೋಗುತ್ತೆ. ಇದರಿಂದ ಸರ್ವನಾಶವೇ ಆಗತ್ತೆ ಅಂತ ಕೃಷ್ಣ ಹೇಳ್ತಾನೆ. ಮುಂದಕ್ಕೆ ಇಲ್ಲಿ ಒಂದು ಉದಾಹರಣೆಯನ್ನು ಕೊಡ್ತಾರೆ, ಚಾಲಕ ಮತ್ತು ಪ್ರಯಾಣಿಕ ಅಂತ ಹೇಳಿ. ಇಂದ್ರಿಯಗಳು ಹೇಳೋದನ್ನ ಮನಸ್ಸು ಕೇಳಬೇಕೋ, ಮನಸ್ಸು ಹೇಳೋದನ್ನ ಇಂದ್ರಿಯಗಳು ಕೇಳಬೇಕು ಅನ್ನೋದನ್ನ ಹೇಳ್ತಾರೆ. ಇಂದ್ರಿಯಗಳು ಹೇಳೋದನ್ನ ಮನಸ್ಸು ಕೇಳಿದಾಗ ಏನಾಗುತ್ತೆ? ಮನಸ್ಸಿನ ಅಪಹರಣವಾಗುತ್ತೆ, ಅಂದರೆ it gets stolen, ಅವಾಗ ಅಶಾಂತಿ ಆಗುತ್ತೆ ಅಂತ ಹೇಳ್ ಹೇಳ್ತಾರೆ. ಇದನ್ನು ದೋಣಿ ಉದಾಹರಣೆಯಿಂದ ಹೇಳ್ತಾರೆ. ಇಂದ್ರಿಯಗಳು ಮತ್ತು ಮನಸ್ಸು ನಾನು ನನ್ನ ವಶದಲ್ಲಿದ್ದಾಗ ಸ್ಥಿತಪ್ರಜ್ಞತೆಗೆ ದಾರಿಯಾಗತ್ತೆ ಅಂತ ಹೇಳ್ತಾರೆ. ಇದನ್ನು ಕಠೋಪನಿಷತ್ತಿನಲ್ಲೂ ಹೇಳೋದುಂಟು. ಇಂದ್ರಿಯಾಣಿ ಹಯಾನ್ ಆಹುಹು ವಿಷಯಾಂತೇಷು ಗೋಚರಾನ್ ಅನ್ನೋ ಹಾಗೆ ಹೇಳ್ತಾರೆ. ಮುಂದಕ್ಕೆ ಅರವತ್ತೊಂಬತ್ತನೇ ಶ್ಲೋಕ ಅತ್ಯಂತ ಪ್ರಧಾನವಾದ ಶ್ಲೋಕ. ಯಾನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗೃತಿ ಸಂಯಮಿ ಅಂತ ಹೇಳುವಂಥದ್ದು. ಸಾಮಾನ್ಯ ಜನರಿಗೆ ಯಾವ ಎಚ್ಚರ ಸ್ಥಿತಿ ಅಂತಂದರೆ ಅದು ಅನಾತ್ಮ ವಸ್ತು ಅಂದ್ರು ಅಂದರೆ ವಿಷಯ ಪ್ರಪಂಚದಲ್ಲಿರುವಂಥದ್ದೇ ಎಚ್ಚರ ಸ್ಥಿತಿಯಾಗಿರುತ್ತೆ. ಮತ್ತು ಆತ್ಮವಸ್ತು ಅನ್ನುವಂಥದ್ದು ನಿದ್ರೆಗೆ ಸಮಾನವಾಗಿರುತ್ತೆ, ಅದು ಗೊತ್ತೇ ಇರಲ್ಲ ಇವ್ರಿಗೆ ಸಾಮಾನ್ಯ ಮನುಷ್ಯರು, ನಮ್ಮಂಥ ಸಾಮಾನ್ಯ ಮನುಷ್ಯರಿಗೆ. ಆದರೆ ಸ್ಥಿತಪ್ರಜ್ಞ ಮುನಿಗೆ ಎಚ್ಚರ ಸ್ಥಿತಿನಲ್ಲಿ ಎಚ್ಚರವಾಗಿರುವಂಥದ್ದು ಏನು ಅಂತಂದರೆ ಅವನ ಆತ್ಮವನ್ನೇ ನೋಡ್ತಿರ್ತಾನೆ. ಅನಾತ್ಮ ವಸ್ತು ಅನ್ನುವಂಥದ್ದು ಅವನಿಗೆ ಕತ್ತಲೆ, ನಿದ್ರೆ ಸ್ಥಿತಿಯನ್ನ ಹೋಲುತ್ತೆ ಅಂತ ಹೇಳ್ತಾರೆ. ನಮಗೆ ಯಾವುದು ಎಚ್ಚರ ಸ್ಥಿತಿನೋ ಅದು ಸ್ಥಿತಪ್ರಜ್ಞನಿಗೆ ನಿದ್ರೆ ಸ್ಥಿತಿಯಾಗುತ್ತೆ. ಸ್ಥಿತಪ್ರಜ್ಞನಿಗೆ ಯಾವುದು ಎಚ್ಚರ ಸ್ಥಿತಿನೋ ಅದು ನಮ್ಮಂಥವ್ರಿಗೆ ನಿದ್ರೆ ಸ್ಥಿತಿಯಾಗುತ್ತೆ ಅನ್ನುವಂಥದ್ದೇ ಈ ಶ್ಲೋಕದ ಅರ್ಥ. ಮುಂದಕ್ಕೆ ಹೋಗ್ತಾ ಎಪ್ಪತ್ತೆರಡನೇ ಶ್ಲೋಕ ಈ ಅಧ್ಯಾಯದ ಉಪಸಂಹಾರ ಶ್ಲೋಕವಾಗಿದೆ. ಈ ಸ್ಥಿತಪ್ರಜ್ಞತೆಯಿಂದ ಬ್ರಾಹ್ಮೀ ಸ್ಥಿತಿ ಅಂತ ಕರೆಸ್ಕೊಳ್ಳುತ್ತಪ್ಪ ಇದು. ಇದರಿಂದ ಮೋಹವಿಲ್ಲ, ಬ್ರಹ್ಮ ನಿರ್ವಾಣವನ್ನ ಪಡೀತಾನೆ ಅಂತ ಹೇಳ್ತಾರೆ. ಇನ್ನು ಕೆಲವು ಅಂಕಿ ಅಂಶಗಳನ್ನು ನೋಡ್ಬಿಡೋಣ. ಈ ಅಧ್ಯಾಯದಲ್ಲಿ ಎಪ್ಪತ್ತೆರಡು ಶ್ಲೋಕಗಳು, ಕೃಷ್ಣನಿಂದ ಅರವತ್ತ್ಮೂರು, ಅರ್ಜುನ ಆರು ಶ್ಲೋಕಗಳು, ಸಂಜಯಂದು ಮೂರು ಶ್ಲೋಕಗಳು, ಅನುಷ್ಟುಪ್ ಛಂದಸ್ಸಿನಲ್ಲಿ ಅರವತ್ನಾಲ್ಕು ಶ್ಲೋಕಗಳು, ತ್ರಿಷ್ಟುಪ್ಪಲ್ಲಿ ಎಂಟು ಶ್ಲೋಕಗಳು. ಇನ್ನು ಈ ಅಧ್ಯಾಯಕ್ಕೆ ಪೂಜ್ಯ ಡಿ ವಿ ಜಿ ಅವರು ತತ್ವವಿವೇಕ ಯೋಗ ಅಂತ ಕರೀತಾರೆ. ಡಾಕ್ಟರ್ ರಾಧಾಕೃಷ್ಣನ್ ಅವರು Sankhya theory and yoga practice ಅಂತ ಕರೀತಾರೆ. ತತ್ವ ವಿವೇಕ ಅಂತಂದ್ರೆ ವಸ್ತು ಯಾಥಾತ್ಮ್ಯ ಅಥವಾ ಯಥಾರ್ಥ ದೃಷ್ಟಿ ಅಂತ ಹೇಳೋ ಹೇಳ್ತಾರೆ. As is, seeing it as it is ಅನ್ನುವಂಥದ್ದು ಅದರ ಅರ್ಥ. ಓಂ ತತ್ಸತ್ ಶ್ರೀಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ನಮಸ್ಕಾರಗಳು, ಎಲ್ಲರಿಗೂ ಶುಭವಾಗಲಿ. ಮಂಗಳಂ.